ಎಲ್ರಿಗೂ ನಮಸ್ಕಾರ. ಆಸೆ ಧಾರಾವಾಹಿಯ ನಾಳಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡ್ಕೊಂಡು ಬರೋಣ ಬನ್ನಿ. ಮೊದಲಿಗೆ ಶಾಂತಿ ಆ ಹೂ ಕೊಟ್ಟವಳು ಅವಳ ಪಾಡ್ಗವಳು ಹೊರ್ಟೋಗ್ಬಿಟ್ಲು. ಮನೆಯಲ್ಲಿ ಕೆಲಸ ಮಾಡೋರು ಇಲ್ಲ, ಅಡುಗೆ ಮಾಡೋರು ಇಲ್ಲ, ಮನೆಯಲ್ಲಿರೋರೆಲ್ಲ ಕೆಲ್ಸಕ್ಕೆ ಹೋಗ್ತಿದ್ದಾರೆ ಅನ್ನೋವಾಗ ಹೌದೌದು, ಈ ಮನೆಯಲ್ಲಿ ಕೆಲ್ಸಕ್ಕೆ ಹೋಗದೆ ಇರೋದು ಅಂದರೆ ನೀನು ಮಾತ್ರ ಕಣೆ ಶಾಂತಿ ಅಂತಾರೆ ರಂಗನಾಥ್ ಅವರು. ಏನು ನನಗೆ ಇಂಡೈರೆಕ್ಟಾಗಿ ಹೇಳ್ತಿದ್ದೀರಾ ಅಂತಾಳೆ ಶಾಂತಿ. ಹೌದು ಕಣೆ, ಮನೆಯಲ್ಲಿ ಕೆಲಸ ಮಾಡಬೇಕು ಅಂದಾಗೆಲ್ಲ ಮೀನಾ ನೆನಪಾಗ್ತಾಳೆ ಅಲ್ವಾ ನಿನಗೆ? ಅವಳು ಇದ್ದಾಗಲೂ ಯಾವಾಗಲೂ ಅವಳನ್ನ ಬೈತಾನೇ ಇದ್ದೆ ಅಂತಾರೆ ರಂಗನಾಥ್ ಅವರು. ಅವಳಿಲ್ಲ ಅಂದರೂ ಅವಳ ಪರವಾಗಿ ವಕಾಲತ್ ವಹಿಸ್ಕೊಂಡು ಬರೋದು ಮಾತ್ರ ನಿಲ್ಸಲ್ಲ ಅಲ್ವಾ ನೀವು ಅಂತಾಳೆ ಶಾಂತಿ. ನಿನಗೆ ಬೇಕಾದರೆ ನೀನೇ ಹೋಗಿ ಅಡುಗೆ ಮಾಡ್ಕೊಂಡು ತಿನ್ನು ಅಂತಾರೆ ರಂಗನಾಥ್ ಅವರು. ಅಮ್ಮ ಅಂದ್ಕೊಂಡು ಬರ್ತಾನೆ ಮನೋಜ. ಬಾರೋ ಅಂತಾಳೆ ಶಾಂತಿ. ಏನು ರವಿ, ನೀನು ಜೊತೆಲೇ ಬಂದ್ಬಿಟ್ಟಿದೀಯಾ ಅಂತಾಳೆ ಶಾಂತಿ. ಶ್ರುತಿ ಮನೆಗೆ ಹೋಗಿ ಊಟ ಮಾಡೋಣ ಅಂದ್ಲು ಅಮ್ಮ, ಅದಕ್ಕೆ ಬಂದ್ವಿ ಅಂತಾನೆ. ರಾಣಿನ ಏ ಮನೋಜ ಯಾರೋ ಇದು ಅಂತ ಕೇಳ್ತಾಳೆ ಶಾಂತಿ. ನಮ್ಮ ಶೋರೂಮಲ್ಲಿ ಹೊಸ್ದಾಗಿ ಕೆಲ್ಸಕ್ಕೆ ಸೇರ್ಕೊಂಡಿರೋರಮ್ಮ ಅಂತಾನೆ ಮನೋಜ. ನಮಸ್ಕಾರನಮ್ಮ ಅಂತಾಳೆ ರಾಣಿ. ಗಂಡ ಹೆಂಡತಿ ಇಬ್ಬರು ಜೊತೆಲೇ ಕೆಲ್ಸಕ್ಕೆ ಬಂದಿದ್ದಾರಮ್ಮ, ಇವಳ ಹೆಸರು ರಾಣಿ, ಗಂಡನ ಹೆಸರು ರಾಜ ಅಂತಾನೆ ಮನೋಜ. ಆಗ ಶ್ರುತಿ, ಇದು ನೀವು ಮ್ಯಾರೇಜ್ ಆದಮೇಲೆ ಇಟ್ಕೊಂಡಿದ್ದ ಹೆಸ್ರಾ ಅಥವಾ ನಿಮ್ಮ ಅಮ್ಮ ಇಟ್ಟಿದ್ದ ಹೆಸ್ರಾ ಅಂತಾಳೆ. ನಮ್ಮಮ್ಮ ಇಟ್ಟಿದ್ದ ಹೆಸರು ಅಂತಾಳೆ ರಾಣಿ. ಅದೆಲ್ಲ ಇಲ್ಲಿ ಮನೋಜ್, ಈ ಹುಡುಗಿನ ಯಾಕೆ ಇಲ್ಲಿ ಕರ್ಕೊಂಡು ಬಂದೆ ಅಂತಾಳೆ ಶಾಂತಿ. ಅತ್ತೆ, ಮೀನಾ ಅವರು ಮನೆ ಬಿಟ್ಟು ಹೋಗಿದಾರಲ್ವಾ, ಯಾವಾಗ ಬರ್ತಾರೆ ಅಂತ ಗೊತ್ತಿಲ್ಲ, ಅದಕ್ಕೋಸ್ಕರ ನಮ್ಮ ಮನೇಲಿ ಅಡುಗೆ ಮಾಡೋಕ್ಕೆ ಅಂತ ಇವರನ್ನ ಕರ್ಕೊಂಡು ಬಂದಿದ್ದೀವಿ ಅಂತಾಳೆ ರೋಹಿಣಿ. ಮೀನಾ ಇಲ್ಲ ಅಂತ ರಾಣಿನ ಕರ್ಕೊಂಡು ಬಂದಿದ್ದೀರಾ ಅಂತ ಸೂರ್ಯ ಹೇಳ್ಕೊಂಡು ಬರ್ತಾನೆ. ಏಯ್, ಅಡುಗೆ ಮಾಡೋಕೆ ಕರ್ಕೊಂಡು ಬಂದಿದ್ದೀವೋ ಅಂತಾನೆ ಮನೋಜ. ನಾನೇನು ಇಲ್ಲ ಅಂತ ಹೇಳಿದ್ನಾ ಅಂತಾನೆ ಸೂರ್ಯ. ಏನಮ್ಮ ನಿನ್ಗೆ ಅಡುಗೆನೆಲ್ಲ ಮಾಡಕ್ಕೆ ಬರುತ್ತಾ ಅಂತಾಳೆ ಶಾಂತಿ. ತುಂಬ ಚೆನ್ನಾಗಿ ಅಡುಗೆ ಮಾಡ್ತೀನಿ ಅಮ್ಮ ಅಂತಾಳೆ ರಾಣಿ. ಅತ್ತೆ, ಇವತ್ತು ಅಡುಗೆ ಮಾಡಲಿ, ಹೇಗೆ ಮಾಡ್ತಾಳೆ ಅಂತ ನೀವು ನೋಡಿ, ನಂತರ ಕೆಲ್ಸಕ್ಕೆ ತಗೊಳ್ಳೋಣ ಅಂತಾಳೆ ರೋಹಿಣಿ. ಅಲ್ಲ, ಮನೆಯಲ್ಲಿ ಇಬ್ರು ಸೊಸೆರು ಇಟ್ಕೊಂಡು ಸಂಬಳಕ್ಕೆ ಆಳು ಇಟ್ಕೋಬೇಕಾ ಅಂತಾಳೆ ಶಾಂತಿ. ಅಮ್ಮ, ಇವ್ರು ಬಂದಿದ್ದು ಶೋರೂಮ್ ಕೆಲ್ಸಕ್ಕೆ, ಮನೆಯಲ್ಲಿ ಅಡುಗೆ ಮಾಡೋರಿಲ್ಲ ಅಂತ ಕರ್ಕೊಂಡು ಬಂದ್ವಿ ಅಷ್ಟೇ ಅಂತಾನೆ ಮನೋಜ. ಸರಿ, ನನಗೆ ತುಂಬ ಹಶ್ವಾಗ್ತಿದೆ, ಬೇಗ ಅಡುಗೆ ಮಾಡೋಕೆ ಹೇಳು ಅಂತಾಳೆ ಶಾಂತಿ. ಏನು ಅಡುಗೆ ಮಾಡಬೇಕು ಅತ್ತೆ ಅಂತ ಕೇಳ್ತಾಳೆ ರೋಹಿಣಿ. ಅತ್ತೆ, ಸಿಂಪಲ್ ಆಗಿ ಪೊಂಗಲ್ ಮಾಡೋಕೆ ಹೇಳಿ ಅಂತಾಳೆ ಶ್ರುತಿ. ಸರಿ ಹೋಗಿ ಪೊಂಗಲ್ ಮಾಡು ಅಂತಾಳೆ ಶಾಂತಿ. ಸರಿ ನಮ್ಮ ಕಿಚನ್ ಎಲ್ಲಿದೆ ಅಂತಾಳೆ ಕೇಳ್ತಾಳೆ ರಾಣಿ. ಆಗ ಸೂರ್ಯ ನೇರವಾಗಿ 2 ಕಿಲೋಮೀಟರ್ ಹೋಗಿ ಬಲಕ್ಕೆ ತಿರುಗಬೇಕು ಅಂತ ಹೇಳ್ತಾನೆ. ಅಣ್ಣ ತುಂಬ ತಮಾಷೆಯಾಗಿ ಮಾತಾಡ್ತಿದ್ದಾರೆ ಅಂತಾಳೆ ರಾಣಿ. ಏ ನೀನು ಸುಮ್ಮನಿರೋ ಅಂತಾನೆ ಮನೋಜ. ರೋಹಿಣಿ ಕಿಚನ್ಗೆ ಕರ್ಕೊಂಡೋಗಿ ತೋರಿಸಿ, ಎಲ್ಲ ಇಲ್ಲೇ ಇದೆ, ನಿನ್ಗೆ ಏನಾದರೂ ಡೌಟ್ ಇದ್ರೆ ನನ್ನನ್ನು ಕೇಳು ಅಂತ ಹೇಳ್ತಾಳೆ. ರಾಣಿ ಅಡುಗೆ ಮಾಡ್ತಿರ್ತಾಳೆ. ಈ ಕಡೆ ಶಾಂತಿ, ನನಗೆ ಹೊಟ್ಟೆ ತುಂಬ ಹಶ್ವಾಗ್ತಿದೆ, ಹೋಟೆಲ್ನಲ್ಲಾದರೂ ಆರ್ಡ್ರ್ ಮಾಡ್ಕೋಬೇಕಿತ್ತು ಅಂತಾಳೆ. ಅಮ್ಮ, ಹೋಟೆಲ್ ಫುಡ್ಡು ಸರಿಯಾಗಿರಲ್ಲ ಅಮ್ಮ, ಇನ್ನೇನು ಅಡುಗೆ ಆಗುತ್ತೆ ಇರಿ ಅಂತ ಹೇಳ್ತಾನೆ ಮನೋಜ. ಏಯ್, ನಮ್ಮ ರೆಸ್ಟೋರೆಂಟ್ ಫುಡ್ಡು ಚೆನ್ನಾಗೇ ಇರುತ್ತೆ ಕಣೋ ಅಂತಾನೆ ರವಿ. ಶಾಂತಿ, ಸ್ವಲ್ಪ ಹೊತ್ತು ಇರು, ಅಡುಗೆ ಮಾಡ್ತೀನಿ ಅಂತ ಹೋಗಿದ್ದಾಳಲ್ಲ, ಇನ್ನೇನು ಮುಗಿಯುತ್ತೆ, ಇಲ್ಲೇ ಊಟ ಮಾಡುವಂತೆ ಅಂತಾರೆ ರಂಗನಾಥ್ ಅವರು. ಸರಿ ಅಂತಾಳೆ ಶಾಂತಿ. ಎಲ್ಲರೂ ಊಟಕ್ಕೆ ಬನ್ನಿ, ಗಮ್ ಅಂತಿದೆ ಅಂತಾಳೆ ರಾಣಿ. ಸ್ಮೆಲ್ ತುಂಬ ಚೆನ್ನಾಗಿದೆ ಅಲ್ವಾ ಅಂತಾಳೆ ರೋಹಿಣಿ. ಸ್ಮೆಲ್ಲ ಏನೂ ಗೊತ್ತಾಗ್ತಿಲ್ಲ, ಮೀನವ್ರೇನಾದರೂ ಅಡುಗೆ ಮಾಡಿದರೆ ಮನೆ ಪೂರ್ತಿ ಸ್ಮೆಲ್ ಇರೋದು. ಶ್ರುತಿ ಹಾಗಂತಿರುವಾಗ ಶಾಂತಿ, ಅವಳೇ ಇಲ್ವಲ್ಲ, ಮತ್ತೆ ಯಾಕೆ ಅವಳ ಬಗ್ಗೆ ಮಾತಾಡ್ತಿದ್ಯಾ ಅಂತಾಳೆ. ಸೂರ್ಯ ನೀನು ಬಾರು ಅಂತಾರೆ ರಂಗನಾಥರು. ನನಗೆ ಬೇಡಪ್ಪ, ನನ್ಗೆ ಹಶ್ವಿಲ್ಲ, ಆಮೇಲೆ ತಿಂತೀನಿ ಅಂತಾನೆ ಸೂರ್ಯ. ಅಣ್ಣನಿಗೆ ವಾಸನೆಲೆ ಹೊಟ್ಟೆ ತುಂಬೋಯ್ತು ಅನ್ಸುತ್ತೆ ಅಂತಾಳೆ ರಾಣಿ. ಎಲ್ಲರೂ ತಿಂಡಿನ ಬಾಯಿಗೆ ಹಾಕ್ತಾರೆ. ಬಾಯಿಗೆ ಹಾಕಿದ ತಕ್ಷಣನೇ ಎಲ್ರಿಗೂ ಖಾರ ಅನ್ಸ್ಬಿಡುತ್ತೆ. ಶಾಂತಿ ಖಾರ ಆಗಿ ನೀರು ಕುಡಿತಿರ್ತಾಳೆ. ಅಮ್ಮ, ತಿನ್ನೋ ಮಧ್ಯೆ ನೀರು ಕುಡಿಬಾರ್ದು, ಇಲ್ಲಾಂದ್ರೆ ತಿನ್ನೋಕ್ಕಾಗಲ್ಲ ಅಂತಾಳೆ ರಾಣಿ. ರಂಗನಾಥ್ ಅವ್ರಿಗೆ, ಸರ್ ಮತ್ತೆ ಮತ್ತೆ ತಿನ್ಬೇಕು ಅನ್ನಿಸ್ತಿದೀಯಾ ಅಂತಾಳೆ. ಮತ್ತೆ ಮತ್ತೆ ತಿನ್ನೋಕೆ ತಿನ್ನೋರು ಬದುಕಿದ್ರೆ ತಾನೇ ಅಂತಾನೆ ರವಿ. ಏನು ಹೇಳ್ತಿದ್ದೀರಾ ಅನ್ನೋವಾಗ ಶ್ರುತಿ ಖಾರ ಖಾರ ಅಂತ ಕಿರ್ಚ್ಕೊಂಡು ನೀರು ಕುಡಿತಾ ಇರ್ತಾಳೆ. ಶ್ರುತಿ ಖಾರ ಏನೂ ಇಲ್ವಲ್ಲ, ಚೆನ್ನಾಗೇ ಇದೆಯಲ್ಲ ಅಂತ ರೋಹಿಣಿ ತಿಂಡಿನ ಬಾಯಿಗೆ ಹಾಕ್ತಾಳೆ. ಮತ್ತೆ ಮತ್ತೆ ಅವಳು ನೀರು ಕುಡಿತಿರ್ತಾಳೆ. ಶಾಂತಿ ಖಾರ ತಡಿಲಾರ್ದೆ ಓಡೋಗ್ತಿರ್ತಾಳೆ. ಏನಮ್ಮ ಚೆನ್ನಾಗೇ ಇದೆಯಲ್ವಾ ಅಂತ ರಾಣಿ ಕೇಳ್ತಾಳೆ. ಏಯ್ ಹೋಗು ಆ ಕಡೆಗೆ ಅಂತ ಶಾಂತಿ ತಳ್ಕೊಂಡು ಹೋಗ್ತಾಳೆ ರಾಣಿನ. ಅತ್ತೆ ಅತ್ತೆ ನನ್ಗೆ ಸ್ವಲ್ಪ ಜಾಗ ಬಿಡಿ ಅಂತ ಶ್ರುತಿ ಹೋಗ್ತಾಳೆ. ಇರಮ್ಮ ಶ್ರುತಿ ಅಂತ ಶಾಂತಿ ಹೇಳ್ತಾಳೆ. ಇಬ್ರು ಪೈಪೋಟಿ ಮೇಲೆ ಖಾರ ತಡಿಲಾರ್ದೆ ಬಾಯಿಗೆ ನೀರು ಹಾಕೋತಿರ್ತಾರೆ. ರಂಗನಾಥ್ ಅವರು ಖಾರದ ಊಟನೇ ತಿಂತಿರ್ತಾರೆ. ಸೂರ್ಯ ಬಂದು, ಅಪ್ಪ ಅಪ್ಪ ಅವ್ರ ಮನಸ್ಸಿಗೆ ಕಷ್ಟ ಆಗುತ್ತೆ ಅಂತ ನೀನು ತಿನ್ಬೇಡಪ್ಪ, ಬಾ ನಾವು ಹೊರಗಡೆ ತಿನ್ನೋಣ ಅಂತಾನೆ. ಸೂರ್ಯ ಎಲ್ರಿಗೂ ಸೇರಿ ಅಡುಗೆ ಮಾಡಿಬಿಟ್ಟಿದ್ದಾರೆ. ಮೀನಾ ಮಾಡಿದ್ದ ಅಡುಗೆ ನಮಗೆಲ್ಲ ಸೆಟ್ ಆಗಿತ್ತು, ಈ ಹುಡುಗಿ ಅಡುಗೆ ಸೆಟ್ ಆಗ್ತಿಲ್ಲ ಅಂತಾರೆ ರಂಗನಾಥ್ ಅವರು. ಹಾಗೇನೂ ಇಲ್ಲ, ಈ ಊಟನೂ ಚೆನ್ನಾಗೇ ಇದೆ ಅಂತಾಳೆ ಶಾಂತಿ. ಮತ್ತೆ ಕೂತ್ಕೊಂಡು ತಿನ್ನು ಅಂತಾರೆ ರಂಗನಾಥ್ ಅವರು. ಇಲ್ಲ ಇಲ್ಲ ಇಲ್ಲ, ನನಗೆ ಪೊಂಗಲ್ ಜೀರ್ಣ ಆಗಲ್ಲ, ನೀವು ಊಟ ಮಾಡಿ ಬನ್ನಿ ಅಂತಾಳೆ. ಮನೋಜ್ ಅಡುಗೆ ಮಾಡು ಅಂದರೆ ಈ ರಾಣಿ ಖಾರ ಮಾಡಿ ಇಟ್ಟಿದ್ದಾಳೆ, ಅತ್ತೆ ಏನಂತ ಬೈಕೋತಾರೋ ಏನೋ ಅಂತಿರ್ತಾಳೆ ರೋಹಿಣಿ. ಹಾಗೇನೆ ಶಾಂತಿ ಬಂದು ನೀರು ಕುಡಿತಾಳೆ. ಅಮ್ಮ ಖಾರ ಆಗ್ಬಿಡ್ತಾ ಅಂತ ರಾಣಿ ಬರ್ತಾಳೆ. ಆಗ ಶಾಂತಿ, ಏ ರೋಹಿಣಿ, ಇವಳನ್ನ ಕಿಚನ್ ಹತ್ರ ಬಿಡಬೇಡ, ಇವಳು ಮಾಡಿರೋ ಅಡ್ಗೆನಲ್ಲಿ ಸಿಕ್ಕಾಬಟ್ಟೆ ಖಾರ ಇದೆ, ಆ ಖಾರ ಹಾಗಂತ ಹೇಳಿ ನೀರು ಕುಡಿತಾ, ಇದೆಲ್ಲ ನಿನ್ನ ಕೆಲಸನೇನಾ? ಏನೇ ಗುಂಗ್ರಿ, ನನ್ನನ್ನು ಕೊಲ್ಲೋಕೆ ಅಂತಾನೆ ಇವಳನ್ನ ಕರ್ಕೊಂಡು ಬಂದಿದ್ಯಾ? ಇವಳನ್ನ ಮೊದಲು ಇಲ್ಲಿಂದ ಕರ್ಕೊಂಡೋಗು, ನೀನು ಶೋರೂಮಲ್ಲೇ ಕೆಲ್ಸಕ್ಕೆ ಇಟ್ಕೊ ಅಂತಾಳೆ ಶಾಂತಿ. ಅತ್ತೆ ಬೇರೆ ಯಾವುದಾದ್ರೂ ಡಿಶ್ ಮಾಡಿಸ್ಲಾ ಅಂತಾಳೆ ರೋಹಿಣಿ. ಅಯ್ಯಯ್ಯೋ ಬೇಡಮ್ಮ, ಇವಳು ಮಾಡಿರೋ ಡಿಶ್ ಏನಾದ್ರು ತಿಂದರೆ ನಾಳೆನೇ ನನ್ಗೆ ಅನ್ಸರ್ ಬಂದ್ಬಿಡುತ್ತೆ ಅಂತಾಳೆ ಶಾಂತಿ. ಆಗ ಸೂರ್ಯ, ನನ್ಗನ್ನಿಸ್ತಿದೆ ಈ ಪಾರ್ಲರ್ ಅಮ್ಮ ಏನೋ ಪ್ಲಾನ್ ಮಾಡ್ಕೊಂಡು ಈ ಅಮ್ಮನ ಕರ್ಕೊಂಡು ಬಂದಿರೋದು ಅಂತಾನೆ. ರೋಹಿಣಿ ರಾಣಿನ ಮೊದಲು ನೀನು ಇಲ್ಲಿಂದ ಶೋರೂಮಿಗೆ ನಡಿ ಅಂತಾಳೆ. ಅಕ್ಕ ನಾನು ಅಡುಗೆ ಮಾಡಿದ್ದು ಚೆನ್ನಾಗಿಲ್ವಾ, ನಮ್ಮೂರಲ್ಲಿ ಮಾಡ್ತಾರಲ್ಲ ಅದೇ ರೀತಿ ಮಾಡಿದ್ದಿದ್ದು ಅಂತಾಳೆ. ಅಲ್ಲಿಗೆ ರವಿ ಬಂದು, ಬೇಡಮ್ಮ ನಿಮ್ಮೂರು ಮೆಣಸಿನ್ಕಾಯಿ ಊಟನ ಬೇಡಮ್ಮ, ನೀನು ಮಾಡಿರೋ ಅಡುಗೆನ ಹೀಗೆ ತಿಂತಾ ಇದ್ರೆ ಕುಕಿಂಗ್ ಬಿಟ್ಟೆ ಓಡೋಗ್ಬಿಡ್ತೀನಿ ಅಂತಾನೆ. ಮನೋಜ ದುಡ್ಡು ಕೊಟ್ಟು ಶೋರೂಮಿಗೆ ಮೊದಲು ಕಳಿಸು ಅಂತಾನೆ. ದುಡ್ಡು ತಗೋ, ಆಟೋದಲ್ಲಿ ಶೋರೂಮ್ಗೆ ಹೋಗಿರು ಅಂತಾಳೆ ರೋಹಿಣಿ. ನಾನು ಬಂದು ನಿನ್ನ ಜೊತೆ ಮಾತಾಡ್ತೀನಿ ಅಂತಾಳೆ. ಅಕ್ಕ ನಾನು ಸರಿಯಾಗಿ ಅಡುಗೆ ಮಾಡಲಿಲ್ವಾ ಅಂತಾಳೆ ರಾಣಿ. ನೀನು ಮಾಡಿರೋ ಅಡುಗೆ ಸಾಕು, ಏ ಗುಂಗ್ರಿ ಮೊದಲು ಇವಳನ್ನ ಇಲ್ಲಿಂದ ಕಳಿಸು ಅಂತಾಳೆ ಶಾಂತಿ. ಸೂರ್ಯ ಬಂದು, ಅಪ್ಪ ನನ್ನ ಹೆಂಡ್ತಿನ ಕೆಲಸದವಳು ಅಂತಿದ್ರು, ಅವಳ ಬೆಲೆ ಏನು ಅಂತ ಈಗ ಇವ್ರಿಗೆ ಅರ್ಥ ಆಗಿರ್ಬೇಕು ಅಂತಾನೆ. ಏ ಶಾಂತಿ, ಯಾರಾದರೂ ಆಗಲಿ ನಮ್ಮ ಪಕ್ಕದಲ್ಲಿರೋವರೆಗೂ ಅವ್ರ ಬೆಲೆ ಏನು ಅಂತ ನಮ್ಗೆ ಗೊತ್ತಾಗಲ್ಲ, ಅವ್ರು ಇಲ್ಲದೆ ಇರುವಾಗಲೇ ಎಲ್ಲ ಅರ್ಥ ಆಗೋದು ಅಂತಾರೆ ರಂಗನಾಥ್ ಅವರು. ಕರೆಕ್ಟಾಗಿ ಹೇಳ್ದೆಯಪ್ಪ ಅಂದ್ಬಿಟ್ಟು ಸೂರ್ಯ ಅಲ್ಲಿಂದ ಹೋಗ್ತಿರ್ತಾನೆ. ಲೇ ಸೂರ್ಯ, ಮೊದಲು ಇದು ನಿನ್ಗೆ ಅರ್ಥ ಆಗಬೇಕು ಅಂತಾರೆ ರಂಗನಾಥ್ ಅವರು. ಚೇತ ಹೊಸ ಕಾರ್ ತೊಗೊಂಡು ಬರ್ತಾನೆ. ಏನು ಚೇತ ಹೊಸ ಕಾರ್ ಇರೋ ಹೋಗಿದೆ, ಈಗ ತೊಗೊಂಡಿಯಾ ಅಂತ ಕೇಳ್ತಾನೆ ಕಾರ್ತಿ. ನಾನೆಲ್ಲೋ ತಗೊಂಡೆ, ಇದು ಕಸ್ಟಮರ್ ಒಬ್ರದ್ದು, ಅವ್ರ ಮನೆ ಹುಡುಗಿದು ಮದುವೆ ಇದೆಯಂತೆ, ಹೂ ಡೆಕೋರೇಷನ್ ಮಾಡಿಸ್ಕೊಂಡು ತೊಗೊಂಡು ಬಾ ಅಂತ ನನ್ನ ಕೈಲಿ ಕೊಟ್ಟಿದ್ದಾರೆ ಅಂತಾನೆ.
ಮತ್ತೆ ಇಲ್ಲಿಗೆ ಯಾಕೋ ಕಾರ್ ತೊಗೊಂಡು ಬಂದಿದೀಯಾ, ಡೆಕೋರೇಷನ್ ಮಾಡೋರ ಹತ್ರ ತೊಗೊಂಡೋಗು ಅಂತಾನೆ ಕಾರ್ತಿ. ಏ ಡೆಕೋರೇಷನ್ ಮಾಡೋರೇ ಇಲ್ಲಿಗೆ ಬರ್ತಾರೆ ಅಂತಾನೆ ಚೇತ. ಯಾರೋ ಅದು ಅಂತಾನೆ ಇನ್ನೊಬ್ಬ. ನಮಗೆ ಗೊತ್ತಿರೋರು ಇನ್ಯಾರೋ ಇದ್ದಾರೆ, ಸೂರ್ಯನ ವೈಫು ಮತ್ತೆ ಅವ್ರ ಜೊತೆಯವರೆಲ್ಲ ಬರ್ತಿದ್ದಾರೆ ಅಂತಾನೆ ಚೇತ. ಏನು ಸೂರ್ಯ ಹೇಳಿದ್ನ ಅಂತಾನೆ ಇನ್ನೊಬ್ಬ. ಅವನೇನೋ ಹೇಳ್ತಾನೆ. ಮೀನಾ ಸಿಸ್ಟರ್ ಬಂದು ಅವ್ರ ಕೆಲಸ ಅವ್ರು ಮುಗಿಸ್ಕೊಂಡು ಹೋಗ್ತಾರೆ ಅಂತಾನೆ ಚೇತ. ಅಷ್ಟರಲ್ಲಿ ಮೀನಾ ಅವ್ರ ಕಡೆಯವರೆಲ್ಲ ಬರ್ತಾರೆ. ಅಣ್ಣ ಅನ್ಕೊಂಡು ಬರ್ತಾಳೆ ಮೀನಾ. ಆಟೋ ಚಾರ್ಜ್ ಎಷ್ಟಾಯ್ತಪ್ಪ ಅಂತ ಕೊಡೋಕೆ ಹೋಗ್ತಾನೆ ಚೇತ. ಅಣ್ಣ ನಾನು ಕೊಡ್ತೀನಿ ಅಂತಾಳೆ ಮೀನಾ. ಅಷ್ಟರಲ್ಲಿ ಚೇತ ಕೊಡ್ತಾನೆ. ಅಣ್ಣ ಲೇಟ್ ಆಯ್ತಾ, ಮಾರ್ಕೆಟ್ಗೆ ಹೋಗಿ ನಾವು ಹೂವು ಎಲ್ಲ ತೊಗೊಂಡು ಬರೋದು ಸ್ವಲ್ಪ ತಡ ಆಯಿತು ಅಂತಾಳೆ ಮೀನಾ. ನಾನು ಕೂಡ ಈಗ ತಾನೇ ಬಂದೆ ಅಂತಾನೆ ಚೇತ. ಅಣ್ಣ ಯಾವ ಥರ ಡೆಕೋರೇಷನ್ ಮಾಡ್ಕೊಡ್ಬೇಕು ಅಂತಾಳೆ ಮೀನಾ. ನನಗೆ ನಮ್ಮ ಗೊತ್ತು, ಚೆನ್ನಾಗಿ ಡೆಕೋರೇಷನ್ ಮಾಡಿಸ್ಕೊಂಡು ಬಾ ಅಂತ ಹೇಳಿದ್ದಾರೆ, ಒಳ್ಳೆ ರಿಚ್ ಲುಕ್ ಕೊಡಬೇಕು ಅಂತ ಹೇಳಿದ್ದಾರೆ ಅಂತಾನೆ. ಅದನ್ನೆಲ್ಲ ಸೂಪರಾಗಿ ಮಾಡ್ತೀನಿ ಬಿಡೋಣ ಅಂತಾಳೆ ಮೀನಾ. ಏನು ಮೀನಾ ಸೂರಿ ನೋಡೋಕೆ ಬಂದಿದೀಯಾ ಅಂತಾರೆ ಹೂವಿನಕ್ಕ. ನಾನು ಕೆಲಸಕ್ಕೆ ಅಂತ ಬಂದಿದ್ದೀನಿ, ಬನ್ನಿ ಕೆಲಸ ಮುಗಿಸೋಣ ಅಂತಾಳೆ ಮೀನಾ. ಅಷ್ಟರಲ್ಲಿ ಸೂರ್ಯನೂ ಕೂಡ ಅಲ್ಲಿಗೆ ಬರ್ತಾನೆ. ಬಾರ ಸೂರ್ಯ ಅಂತಾನೆ ಚೇತ. ಏನೋ ನಡೀತಿದೆ ಇಲ್ಲಿ ಅಂತಾನೆ ಸೂರ್ಯ. ಓ ಅದಾ, ನೋಡಿದರೆ ಗೊತ್ತಾಗ್ತಿಲ್ವೇನೋ, ಮದುವೆಗೆ ಅಂತ ಕಾರ್ ಡೆಕೋರೇಷನ್ ಮಾಡ್ತಿದ್ದಾರೆ ಅಂತಾನೆ ಚೇತ. ಸೂರ್ಯ ಅಣ್ಣ ಹೇಗಿದ್ದೀರಾ ಅಂತ ಕೇಳ್ತಾರೆ ಹೂವಿನಕ್ಕ. ಚೆನ್ನಾಗಿದ್ದೀನಿ ಅಂತಾನೆ ಸೂರ್ಯ. ಹಾಗೇನೆ ಮೀನಾ ಹೂ ಹಿಡ್ಕೊಂಡು ಓಡಾಡ್ತಿರೋದನ್ನ ನೋಡಿ ಫೀಲ್ ಮಾಡ್ಕೋತಾನೆ. ಮೀನಾ ಡೆಕೋರೇಷನ್ ಮಾಡ್ತಿರುವಾಗ ಸೂರ್ಯನ ನೋಡಿ ಅಕ್ಕ ಅಂತ ಜೋರಾಗಿ ಕೂಗ್ತಾಳೆ. ಏನು ಮೀನಾ, ನಾವು ಇಲ್ಲೇ ಇದ್ದೀವಲ್ಲ, ಯಾಕೆ ಈ ಥರ ಕೂಗಾಡ್ತಿದೀಯಾ ಅಂತಾರೆ. ನಂತರ ಸೂರ್ಯನ ಕಡೆ ನೋಡಿ ಓ ಅಂದ್ಕೋತಾರೆ. ಊಟ ಮಾಡಿದ್ರ ಅಕ್ಕ ಅಂತ ಜೋರಾಗಿ ಕೂಗ್ತಾಳೆ ಮೀನಾ. ಸೂರ್ಯ ಚೇತನ್ನ ನೋಡ್ತಾನೆ. ವರ್ಕೌಟ್ ಆಗ್ತಿದೆ ಅನ್ಕೋತಾನೆ ಚೇತ. ನನ್ನನ್ನು ಕೇಳ್ತಿದೀಯಾ ಅಂತಾರೆ ಹೂವಿನಕ್ಕ. ಮತ್ತೆ ಜೋರಾಗಿ ಹೇಳ್ತಾನೆ ಸೂರ್ಯ.
ಏ ಚೇತ, ನಂದು ಊಟ ಆಯಿತು ಕಣೋ ಅಂತ.
ಏಯ್ ನಾನು ಕೇಳಲೇ ಇಲ್ವಲ್ಲೋ ಅಂತಾನೆ ಚೇತ. ಏ ಅವ್ನು ನಿನ್ಗೆ ಹೇಳ್ತಿಲ್ವೋ ಅಂತಾನೆ ಕಾರ್ತಿ. ಮತ್ತೆ ನಿಂದು ಊಟ ಆಯ್ತಾ ಅಂತ ಜೋರಾಗಿ ಕೇಳ್ತಾನೆ ಸೂರ್ಯ. ಅಕ್ಕ ನಂದು ಊಟ ಆಯ್ತಕ್ಕ ಅಂತಾಳೆ ಮೀನಾ. ನನಗೆ ಗೊತ್ತಿಲ್ವಾ, ನಾವು ಮೂರು ಜನ ಒಟ್ಟಿಗೆ ಹೋಗಿ ತಾನೆ ಊಟ ಮಾಡಿದ್ದು ಅಂತಾರೆ ಹೂವಿನಕ್ಕ. ಆಗ ಚೇತ, ಏನಮ್ಮ ಇದ್ರ ವಿಷಯನೇ ಬೇರೆ, ಕೇಳ್ತಿರೋದು ಇವನನ್ನ, ಹೆಸ್ರು ಹೇಳ್ತಿರೋದು ನಿಂದು, ಈ ಕಡೆಯಿಂದ ನಂದು, ಇದ್ರ ಬದಲಾಗಿ ನಾವೇನು ಮಾತಾಡಬಾರ್ದು ಅಂತಾನೆ ಚೇತ. ಓ ಅದಾ ಅಂತ ಹೂವಿನಕ್ಕ ಎಲ್ಲರೂ ನಗ್ತಿರ್ತಾರೆ. ಅಕ್ಕ ನಕ್ಕಿದ್ ಸಾಕು, ಬೇಗ ಕೆಲಸ ಮುಗಿಸಿ ಅಂತಾಳೆ ಮೀನಾ. ಏನಕ್ಕ ನಿಮ್ಮ ಮುಖನೇ ಒಂಥರ ಇದೆ ಅಂತಾಳೆ ಮೀನಾ. ಇಲ್ಲ ಮೀನಾ ನಗ್ತಿದ್ದೀನಲ್ಲ ಅಂತಾರೆ ಹೂವಿನಕ್ಕ. ಏಯ್ ಅದು ನಿನ್ಗೆಲ್ಲ ಹೇಳಿದ್ದು ಅಂತ ಇನ್ನೊಬ್ರು ಹೇಳ್ತಾರೆ. ಈ ಕಡೆ ಸೂರ್ಯ, ಏ ಚೇತ ನನ್ನ ಮುಖಕ್ಕೆ ಏನೋ ಆಗಿದೆ, ಚೆನ್ನಾಗಿಲ್ವೇನೋ ಅಂತಾನೆ. ಗೊತ್ತಾಗ್ತಿಲ್ವಲ್ಲ ಅಂತಾನೆ ಚೇತ. ಆಗ ಮೀನಾ, ಅಕ್ಕ ಸುಮ್ಮನೆ ಸುಳ್ಳು ಹೇಳ್ಬೇಡ ಅಕ್ಕ, ನಿನ್ನ ನೋಡಿದ್ರೆ ಯಾಕೋ ಡಲ್ಲಾರ್ಗಿರುವಾಗ ಅನ್ನಿಸ್ತಿದೆಯಲ್ಲ ಅಂತಾಳೆ ಮೀನಾ. ಆಗ ಸೂರ್ಯ, ಏ ಚೇತ ಹಾಗೆಲ್ಲ ಏನೂ ಇಲ್ಲ, ನಾವು ತುಂಬ ಜಾಲಿಯಾಗೇ ಇದ್ದೀವಿ ಅಂತಾನೆ. ಆಗ ಚೇತ ಅರ್ಥ ಆಯಿತು ಅರ್ಥ ಆಯಿತು ಅಂತಿರ್ತಾನೆ. ಅಕ್ಕ ಕಣ್ಣು ನೋಡಿದ್ರೆ ಗೊತ್ತಾಗ್ತಿದೆ ಸರಿಯಾಗಿ ನಿದ್ದೆನೇ ಮಾಡಿಲ್ಲ, ನಾನು ಯಾವಾಗಲೂ ನೆನಪಾಗ್ತಿದ್ನಾ ಅಂತಾಳೆ. ಯಾವಾಗಲೂ ನೀನೇ ನೆನಪಾಗ್ತಿದ್ದೆ ಮೀನಾ ಅಲ್ವೇನಣ್ಣ ಅಂತಾರೆ ಹೂವಿನಕ್ಕ. ಏ ಚೇತ ಹಾಗೇನಿಲ್ವೋ, ನಾನು ತುಂಬ ಚೆನ್ನಾಗಿ ನಿದ್ದೆ ಮಾಡಿದ್ದೀನಿ, ಮಂಚ ಪೂರ್ತಿ ನಾನೊಬ್ಬನೇ ನೆಮ್ಮದಿಯಾಗಿ ಮಲಗಿದ್ದೆ. ಆದರೂ ಅಕಸ್ಮಾತ್ ನಿದ್ದೆ ಬರಲಿಲ್ಲ ಅಂತ ಇಟ್ಕೋ, ಒಂದು ಕ್ವಾಟ್ರ್ ಹಾಕಿದ್ರೆ ಹಾಗಂತ ಸೂರ್ಯ ಅಷ್ಟಕ್ಕೆ ನಿಲ್ಲಿಸ್ಬಿಡ್ತಾನೆ. ಆಗ ಮೀನಾ, ಅಕ್ಕ ಏನು ದಿನ ಕುಡ್ಕೊಂಡು ಬರ್ತಿದ್ದೀರಾ ಅಂತಾಳೆ. ಕುಡ್ಕೊಂಡು ಬರೋಕ್ಕೆ ಶುರು ಮಾಡಿಬಿಟ್ಟಿದ್ದೀರಾ ಅಲ್ವಾ ಅಂತಾಳೆ. ಏ ಏ ಮೀನಾ, ಯಾರಾದರೂ ಕೇಳಿಸ್ಕೊಂಡ್ಬಿಟ್ರೆ ನನ್ನನ್ನು ಕುಡಿತಾಳೆ ಕುಡುಕಿ ಅಂತ ಅಂದ್ಕೊಂಡ್ಬಿಡ್ತಾರೆ, ಸ್ವಲ್ಪ ಮೆತ್ತಗೆ ಮಾತಾಡು ಅಂತಾನೆ ಹೂವಿನಕ್ಕ.
ಲೇ ಲೇ, ನಾನೇನು ಆ ರೀತಿ ಏನು ಕುಡಿತಿಲ್ಲ, ನಿದ್ದೆ ಬರಲಿಲ್ಲ ಅಂದರೆ ಬೆಡ್ಶೀಟ್ ಹೊತ್ಕೊಂಡು ಮಲಗ್ತೀನಿ ಅಂತ ಹೇಳ್ದೆ ಅಂತಾನೆ ಸೂರ್ಯ. ಅಕ್ಕ ನಾನಿಲ್ಲ ಅಂದರೂ ಪರವಾಗಿಲ್ಲ ಅಲ್ವೇನಕ್ಕ ಅಂತಾಳೆ ಮೀನಾ. ಆಗ ಸೂರ್ಯ, ಏಯ್ ಕಾರ್ ಡೆಕೋರೇಷನ್ ಕೆಲಸಕ್ಕೆ ತಾನೇ ಬಂದಿರೋದು, ಬೇಗ ಮುಗಿಸ್ಕೊಂಡು ಹೋಗೋಕೆ ಹೇಳು ಅಂತಾನೆ. ಅಕ್ಕ ನನಗದೆಲ್ಲ ಗೊತ್ತಿದೆ ಅಂತಾಳೆ ಮೀನಾ. ಚೇತ ಬಂದು, ಮೀನಾ ಸೂಪರಾಗಿ ಮಾಡಿದೀಯಮ್ಮ ಅಂತಾನೆ. ಇನ್ನು ಸ್ವಲ್ಪ ರಿಬ್ಬನ್ ಕಟ್ಟಬೇಕು ಅಣ್ಣ, ಅದು ಕಟ್ಟಿದ್ರೆ ಮುಗೀತು ಅಂತಾಳೆ ಮೀನಾ. ಅಷ್ಟರಲ್ಲಿ ಸೂರ್ಯನ ಇನ್ನೊಬ್ಬ ಫ್ರೆಂಡ್ ಬರ್ತಾರೆ. ಸಿಸ್ಟರ್ ನೀವು ಇಲ್ಲೇ ಇದ್ದೀರಾ, ಬನ್ನಿ ಇಬ್ರು ಜೊತೆಲಿ ನಿಂತ್ಕೊಳ್ಳಿ ಅಂತಾರೆ. ಏ ಏನಕ್ಕೂ ಅಂತಾನೆ ಸೂರ್ಯ. ಮೊದಲು ನಿಂತ್ಕೊಳ್ಳಿ ಇರು ಅಂತಾನೆ. ಮೀನಾ ಅಲ್ಲಿಗೆ ಬರ್ತಾಳೆ. ಏನ್ ಹೇಳಿ ಅಣ್ಣ ಅಂತಾಳೆ ಮೀನಾ. ನಮ್ಮ ಮಗುದು ಕಿವಿ ಚುಚ್ಚು ಶಾಸ್ತ್ರ ಇದೆ ಅಂತ ಸೂರ್ಯನ ಫ್ರೆಂಡ್ ಹೆಂಡತಿ ಹೇಳ್ತಾರೆ. ಹೇಳ್ತಿದಾರಲ್ಲ ಇಬ್ರು ಪಕ್ಕ ಪಕ್ಕದಲ್ಲಿ ನಿಂತ್ಕೊಳ್ಳಿ ಅಂತ, ಇಬ್ರು ಬಂದು ಜೊತೆಯಾಗಿ ನಿಂತು ಕಾರ್ಡ್ ಇಸ್ಕೊಳ್ಳಿ ಅಂತಾನೆ ಚೇತ. ನೀವಿಬ್ರು ನಮ್ಮ ಮಗುವಿನ ಕಿವಿ ಚುಚ್ಚೋ ಶಾಸ್ತ್ರಕ್ಕೆ ಬರಬೇಕು ಅಂತೇಳಿ ಸೂರ್ಯ ಮೀನಾ ಇಬ್ರಿಗೂ ಸೇರಿಸಿ ಕಾರ್ಡ್ ಕೈ ಕೊಡ್ತಾರೆ. ಏನು ಫಂಕ್ಷನ್ ಅದು ಅಂತ ಸೂರ್ಯ ಮತ್ತೆ ಕೇಳ್ತಾನೆ. ಮಗುಗೆ ಕಿವಿ ಚುಚ್ಚೋ ಶಾಸ್ತ್ರ ಅಂತಾನೆ ಸೂರ್ಯನ ಫ್ರೆಂಡ್. ಮಾಡು ಮಾಡು, ಚೆನ್ನಾಗಿ ಮಾಡು, ಕಿವಿ ಚುಚ್ಚೋ ಶಾಸ್ತ್ರಕ್ಕೂ ಎಲ್ಲರ ಜೊತೆನೂ ಗುದ್ದಾಡ್ಬೇಕಾ ಅಂತಾನೆ. ಯಾರು ಯಾವುದಕ್ಕೂ ಗುದ್ದಾಡಲ್ಲ, ಎಲ್ಲ ಅವ್ರವ್ರು ನೋಡೋ ರೀತಿಲಿರುತ್ತೆ ಅಂತಾಳೆ ಮೀನಾ. ಆಗ ಸೂರ್ಯನ ಫ್ರೆಂಡ್ ಬಂದು, ಆದಷ್ಟು ಬೇಗ ನೀವು ನಿಮ್ಮ ಮಗುವಿನ ಕಿವಿ ಚುಚ್ಚೋ ಶಾಸ್ತ್ರಕ್ಕೆ ನಮ್ಮನ್ನ ಕರಿಬೇಕು ಅಂತ ಹೇಳ್ತಾರೆ. ಮೀನಾ ಹೋಗಿ ಮತ್ತೆ ಕೊಡಿಯಕ್ಕ ಅಂತೇಳಿ ಡೆಕೋರೇಷನ್ ಮಾಡಕ್ ಸ್ಟಾರ್ಟ್ ಮಾಡ್ತಾಳೆ. ಈ ಕಡೆ ಚೇತ, ಏನೋ ಸೂರ್ಯ ಸುಮ್ಮನೆ ಇದೆಯಾ ಅಂತ ಕೇಳ್ತಾನೆ. ಬಾಡಿಗೆ ಬಂದ್ರೆ ಹೋಗ್ಬೇಕಲ್ವೇನೋ ಅಂತಾನೆ ಸೂರ್ಯ. ಅದನ್ನಲ್ವಾ ನಾನು ಕೇಳಿದ್ದು, ಸಿಸ್ಟರ್ ಜೊತೆ ಮಾತಾಡಿ ಮನೆಗೆ ಬರಕ್ಕೆ ಕೇಳು ಅಂತಾನೆ. ನಾನೇನು ಮಾತಾಡಲಿ, ಅವಳಾಗವಳೇ ಬಂದು ಮಾತಾಡಬೇಕು ಅಂತಾನೆ ಸೂರ್ಯ. ಏಯ್ ನಿನ್ನ ಹೆಂಡತಿ ಜೊತೆ ಮಾತಾಡಿದ್ರೆ ನಿನ್ ಗೌರವ ಏನು ಕಡಿಮೆ ಆಗ್ಬಿಡುತ್ತೇನೋ, ನೀನ್ ತಾನೇ ಅವ್ರನ್ನ ಮನೆಗೆ ಬರಬೇಡ ಅಂತ ಹೇಳಿದ್ದು ಅಂತಾನೆ ಚೇತ. ನಾನೇನೋ ಹೇಳ್ದೆ ಅಂತಾನೆ ಸೂರ್ಯ. ಲೇ ನೀನ್ ತಾನೇ ಮನೆಗೆ ಬರಬೇಡ ಅಂತ ಹೇಳಿದ್ದು ಅಂತಾನೆ ಚೇತ. ಮತ್ತೆ ಲೇ ಅದನ್ನ ನಾನು ಹೇಳಿಲ್ವೋ, ನಾನು ಒಳಗೆ ತಗೊಂಡಿದ್ನಲ್ಲ ಅದೇ ಹೇಳಿದ್ದು ಅಂತಾನೆ. ಕುಡ್ದಾಗೇನೋ ಮಾತಾಡ್ತೀವಪ್ಪ, ಅದಕ್ಕೆ ಹೋಗ್ಬಿಡೋದಾ ಏನು, ನಾನು ಕರೆದ್ರೆ ಮಾತ್ರ ಬರೋದಾ? ಬಾಳಕ್ ಬಂದಿರೋರು ಕರೆದ್ರೆ ಮಾತ್ರ ಬರಬೇಕು ಅಂತ ಅನ್ಕೊಳಲ್ಲ, ಅವರನ್ನ ಕರೆಯೋ ಅವಶ್ಯಕತೆನೂ ಇಲ್ಲ ಅಂತಾನೆ ಸೂರ್ಯ. ಮೀನಾ ನಗ್ತಾ ಇರ್ತಾಳೆ. ಮೀನಾ, ಅಣ್ಣ ಹೇಳಿದ್ದು ಸರಿಯಾಗೇ ಇದೆ, ಮನೆಗೆ ಬಾ ಅಂತ ಕರೀದೇನೆ ಕರೆದ್ಬಿಟ್ರು. ಅದು ನಿನ್ ಮನೆ, ನೀನ್ ಹೋಗು ಮೀನಾ, ಪಾಪ ಅಣ್ಣ ನೀನ್ ಎಷ್ಟೊತ್ತಿಗೆ ಬರ್ತೀಯಾ ಅಂತ ಕಾಯ್ಕೊಂಡು ಕೂತಿದ್ದಾರೆ, ಅದು ಅವ್ರು ಮಾತಾಡೋ ರೀತಿಲೇ ಗೊತ್ತಾಗ್ತಿದೆ ಅಂತಾರೆ ಹೂವಿನಕ್ಕ. ಈ ಕಡೆ ರೋಹಿಣಿ ಮನೋಜ್ ಶೋರೂಮ್ನಲ್ಲಿ ಇರ್ತಾರೆ. ರೋಹಿಣಿ, ಶ್ರುತಿಯವ್ರ ಅಮ್ಮ ಬಂದ್ರು ಅಂತಾನೆ ಮನೋಜ್. ರೋಹಿಣಿ ಬೆಚ್ಚ ಬೀಳ್ತಾಳೆ. ಇವ್ರು ಯಾಕೆ ಈಗ ಬಂದ್ರು ಇಲ್ಲಿಗೆ, ಕೊಟ್ಟಿರೋ ದುಡ್ಡನ್ನ ಕೇಳೋಕ್ ಬಂದ್ರ ಹೇಗೆ ಅಂತ ಅನ್ಕೋತಿರ್ತಾಳೆ ರೋಹಿಣಿ. ಹಾಯ್ ಆಂಟಿ ಅಂತಾಳೆ ರೋಹಿಣಿ. ಹೇಗಿದ್ದೀರಾ ಅಂತಾಳೆ ಶೀಲಾ. ಚೆನ್ನಾಗಿದ್ದೀವ ಆಂಟಿ ಅಂತಾನೆ ಮನೋಜ್. ಏನ್ ಆಂಟಿ ಈ ಕಡೆ ಬಂದಿದ್ದೀರಾ ಅಂತಾಳೆ ರೋಹಿಣಿ. ಏನ್ ರೋಹಿಣಿ ಶೋರೂಮಿಗೆ ಬರಬಾರ್ದಾ ಅಂತಾರೆ ಶೀಲಾ. ಹಾಗೆಲ್ಲ ಏನೂ ಇಲ್ಲ ಆಂಟಿ, ನೀವು ಬಂದಿದ್ದು ಸರ್ಪ್ರೈಸ್ ಆಗಿತ್ತು ಅದಕ್ಕೆ ಕೇಳಿದೆ ಅಂತಾಳೆ. ಮನೆಯಲ್ಲಿ ಮಿಕ್ಸಿ ವರ್ಕ್ ಆಗ್ತಿರ್ಲಿಲ್ಲ, ಹೊಸ ಮಿಕ್ಸಿ ತಗೊಳ್ಳೋಣ ಅಂತ ಅನ್ಕೊಂಡೆ, ಹೇಗಿದ್ರು ನಿಮ್ಮದೇ ಶೋರೂಮ್ ಇದೆಯಲ್ಲ ಇಲ್ಲೇ ನೋಡೋಣ ಅಂತ ಬಂದೆ ಅಂತಾರೆ. ನಮ್ಮ ಶೋರೂಮಲ್ಲಿ ತುಂಬ ಚೆನ್ನಾಗಿರೋ ಕಂಪ್ನಿ ಮಾಡಲ್ಗಳಿವೆ ಆಂಟಿ, ಎಲ್ಲಾನು ಚೆನ್ನಾಗಿ ಸೇಲ್ ಆಗಿವೆ, ನಿಮ್ಗೆ ಯಾವ್ದು ಬೇಕೋ ಅದನ್ನ ನೋಡಿ. ರೋಹಿಣಿ ಅವ್ರಿಗೇನು ಬೇಕು ಅಂತ ನೋಡು ಅಂತಾನೆ. ಬನ್ನಿ ಆಂಟಿ, ಇದು ಲೇಟೆಸ್ಟ್ ಮಾಡೆಲು, ಇದು ಈಗ ತಾನೇ ಬಂದಿದೆ, ಒಳ್ಳೆ ರೇಟಿಂಗ್ ಕೂಡ ಇದೆ ಅಂತ ತೋರ್ಸೋಕೆ ಹೋಗ್ತಾಳೆ ರೋಹಿಣಿ. 2 ಇಯರ್ಸ್ ವಾರಂಟಿನೂ ಕೂಡ ಇದೆ ಅಂತ ಅನ್ನೋವಾಗ ರೋಹಿಣಿ ನಿನ್ನ ಪ್ರಾಬ್ಲಮ್ ಎಲ್ಲ ಸಾಲ್ವ್ ಆಯ್ತಾ ಅಂತ ಕೇಳ್ತಾರೆ ಶೀಲಾ. ಏನಂದ್ರಿ ಆಂಟಿ ಅಂತಾಳೆ ರೋಹಿಣಿ. ಅಲ್ಲಮ್ಮ ನಿನಗೆ ತುಂಬ ಪ್ರಾಬ್ಲಮ್ ಇದೆ ಅಂತ ದುಡ್ಡು ಇಸ್ಕೊಂಡು ಬಂದಿಯಲ್ಲ, ಪ್ರಾಬ್ಲಮ್ ಎಲ್ಲ ಸರಿ ಹೋಯ್ತಾ ಅಂತಾರೆ ಶೀಲಾ. ಎಲ್ಲ ಸರಿ ಆಯಿತು ಆಂಟಿ, ತುಂಬ thanks aunty ಅಂತಾಳೆ ರೋಹಿಣಿ. ಪರವಾಗಿಲ್ಲ ಅಮ್ಮ, ಅದೇಲಿ ದುಡ್ಡು ತೊಗೊಂಡು ಬಂದಮೇಲೆ ಫೋನೇ ಇಲ್ಲ ಅಂತಾರೆ ಶೀಲಾ. ಅದು ಆಂಟಿ ಸ್ವಲ್ಪ ಕೆಲಸ ಆಯಿತು ಅಂತಾಳೆ ರೋಹಿಣಿ. ಅದು ಯಾವಾಗಲೂ ಇರುತ್ತಮ್ಮ ರೋಹಿಣಿ, ದುಡ್ಡು ತೊಗೊಳ್ಳೋವಾಗ ಕೆಲಸ ಎಲ್ಲ ಮುಗ್ದೋಗಿರುತ್ತೆ, ದುಡ್ಡು ಕೊಡಬೇಕಾದ್ರೆ ಕೆಲಸ ಎಲ್ಲ ಮತ್ತೆ ಬಂದ್ಬಿಡುತ್ತಾ? ದುಡ್ಡನ್ನ ವಾಪಸ್ ಕೊಡೋದ್ರ ಬಗ್ಗೆ ಯೋಚನೆ ಮಾಡಬಾರ್ದಲ್ವಾ, ಅದಕ್ಕೆ ಅಂತಾರೆ ಶೀಲಾ. ಹಾಗೆಲ್ಲ ಏನೂ ಇಲ್ಲ ಆಂಟಿ, ಕಂಟಿನ್ಯೂಸ್ ಆಗಿ ವರ್ಕ್ ಜಾಸ್ತಿ ಆಯಿತು ಅಂತಾಳೆ ರೋಹಿಣಿ. ಹೌದಾ, ಕೆಲಸ ಎಲ್ಲ ಚೆನ್ನಾಗಿ ನಡೆದ್ರೆ ಸರಿ, ಅದು ಒಳ್ಳೆ ವಿಷಯನೇ, ಆದರೆ ದುಡ್ಡು ಕೊಡೋದ್ರ ಬಗ್ಗೆ ಏನು ಯೋಚನೆ ಮಾಡಿದೆ ಅಂತ ಕೇಳ್ತಾರೆ ಶೀಲಾ. ಆಂಟಿ ಅದು ನನಗೆ ಸ್ವಲ್ಪ ಟೈಮ್ ಬೇಕು ಅಂತಾಳೆ ರೋಹಿಣಿ. ಮೊದಲು ದುಡ್ಡು ಬೇಕು ಅಂತ ಕೇಳ್ತಿದ್ದೆ, ಈಗ ಟೈಮ್ ಬೇಕು ಅಂತ ಕೇಳ್ತಿದ್ಯಾ ಅಂತಾರೆ ಶೀಲಾ. ಸರಿ, ನೀನು ಟೈಮ್ ಕೇಳಿದೆ ನಾನು ಅದ್ರ ಬಗ್ಗೆ ಮಾತಾಡಲ್ಲ, ಆದರೆ ನೀನು ನನಗೊಂದು ಹೆಲ್ಪ್ ಮಾಡ್ತೀನಿ ಅಂತ ಹೇಳಿದ್ಯಾ, ನನಗೊಂದು ವಿಷಯದಲ್ಲಿ ನೀನು ಹೆಲ್ಪ್ ಮಾಡಬೇಕು ಅಂತಾರೆ ಶೀಲಾ. ಸರಿ ಆಂಟಿ, ಅದೇನು ಅಂತ ಹೇಳಿ ಅಂತಾಳೆ ರೋಹಿಣಿ. ನಾನು ಹೇಳ್ದಾಗ ಮಾಡು, ಅಳಿಯಂದಿರೋ ಹೋಟೆಲಿಗೆ ಹೋಗು, ಆ ಹೋಟೆಲ್ ಓನರ್ ಇದ್ದಾಳಲ್ಲ ಅಂತ ಕೇಳ್ತಾಳೆ. ನೀತುನಾ ಆಂಟಿ ಅಂತಾಳೆ ರೋಹಿಣಿ. ಹೌದು, ಅಳಿಯಂದ್ರು ಅವಳ ಜೊತೆ ಕೆಲಸ ಮಾಡೋದು ನನಗಿಷ್ಟ ಇಲ್ಲ, ಅವಳು ಬೇರೆ ಏನೋ ಮನಸ್ಸಲ್ಲಿ ಇಟ್ಕೊಂಡು ಈ ಥರ ಎಲ್ಲ ಮಾಡ್ತಿದ್ದಾಳೆ. ಈ ಕಡೆ ಶ್ರುತಿ ಸ್ಟಾರ್ಟ್ ಮಾಡ್ತಿರೋ ಹೋಟೆಲ್ಗೆ ಬರಲ್ಲ ಅಂತ ಹೇಳ್ತಿದ್ದಾರೆ ಅಳಿಯಂದ್ರು. ಆಗ ರೋಹಿಣಿ, ಏನ ಆಂಟಿ ರವಿ ಮೇಲೆ ಡೌಟಾ ನಿಮಗೆ ಅಂತಾಳೆ. ಅಳಿಯಂದ್ರ ಮೇಲೆ ನನಗೆ ಯಾವ ಡೌಟು ಇಲ್ಲ, ಆದರೆ ಆ ಹುಡುಗಿ ಏನು ಐಡಿಯಾ ಮಾಡ್ಕೊಂಡಿದ್ದಾಳೆ ಅಂತ ನನಗೆ ಗೊತ್ತಿಲ್ಲ. ಈಗ ನೀನು ಏನು ಮಾಡಬೇಕು ಅಂದರೆ ಆ ಹುಡುಗಿ ಅಳಿಯಂದ್ರ ಬಗ್ಗೆ ಏನು ಅನ್ಕೊಂಡಿದ್ದಾಳೆ ಅನ್ನೋದನ್ನು, ಹಾಗಂದರೆ ಅಳಿಯಂದ್ರ ಮೇಲೆ ಪ್ರೀತಿ ಇದೆಯಾ ಅಥವಾ ಇನ್ನೇನಾದರೂ ಬೇರೆ ಉದ್ದೇಶ ಇಟ್ಕೊಂಡು ಈ ಥರ ಮಾಡ್ತಿದ್ದಾಳ ಅಂತ ಕಂಡಿಡ್ದು ಬಂದು ಹೇಳಬೇಕು ಅಂತಾರೆ. ಅರ್ಥ ಆಗ್ಲಿಲ್ವಾ? ಈಗಿನ ಕಾಲದಲ್ಲಿ ಯಾರನ್ನ ನಂಬೋಕ್ಕಾಗಲ್ಲ. ನನ್ನ ಮಗಳು ಜೀವನದ ಬಗ್ಗೆ ನಾನು ತಾನೇ ಚಿಂತೆ ಮಾಡಬೇಕು, ನನಗೋಸ್ಕರ ನಾನು ಹೇಳಿದ್ದನ್ನ ನೀನು ಮಾಡು ಅಂತಾರೆ ಶೀಲಾ. ಹಾಗಂತಿರುವಾಗ ಆಂಟಿ ಅಲ್ಲ, ಆ ನೀತನ ಹೋಗಿ ಕೇಳೋದು, ನನಗೆ ಆ ಹುಡುಗಿ ಪರಿಚಯನೇ ಇಲ್ವಲ್ಲ ಅಂತಾಳೆ ರೋಹಿಣಿ. ಅಲ್ಲ ರೋಹಿಣಿ, ನಮ್ಮ ಮನೆಯವ್ರಿಗೂ ನಿನಗೂ ಪರಿಚಯನೇ ಇಲ್ವಲ್ಲ, ಆದ್ರೂ ಅವ್ರ ಹತ್ರ 2 ಲಕ್ಷ ಬೇಕು ಅಂತ ಕೇಳಿದೆಯಲ್ಲ ನೀನೇ ಅಂತಾಳೆ ಶೀಲಾ. ಅದೇ ಥರನೇ ಇದನ್ನು ಅಂತಾಳೆ ರೋಹಿಣಿ. ಸುಮ್ಮನೆ ನಿಂತಿರುವಾಗ ಸರಿ ಬಿಡು, ನೀನು ತಗೊಂಡಿರೋ ದುಡ್ಡನ್ನ ಯಾವಾಗ ಕೊಡ್ತೀಯಾ ಅಂತಾರೆ ಶೀಲಾ. ನೀವು ಕೊಟ್ಟಿರೋ ಕೆಲಸನ ನಾನು ಮಾಡ್ತೀನಿ ಆಂಟಿ ಅಂತಾಳೆ ರೋಹಿಣಿ. ನನಗೆ ಚೆನ್ನಾಗಿ ಗೊತ್ತಿತ್ತು ನೀನು ಆ ಕೆಲಸನ ಮಾಡ್ತೀಯಾ ಅಂತ, ಬೇಗ ಮಾಡಿಬಿಡು, ನನಗೆ ಈ ಮಿಕ್ಸಿ ಇಷ್ಟ ಆಯಿತು, ಇದನ್ನೇ ಕೊಟ್ಬಿಡು ಅಂತಾಳೆ ಶೀಲಾ. ರಾಣಿ ಬಾಯಿಲಿ, ಈ ಮಿಕ್ಸಿನ ಇವ್ರು ತಗೊಂಡಿದ್ದಾರೆ, ಗೋಡೌನಲ್ಲಿ ಇದೇ ಥರ ಮಿಕ್ಸಿ ಇದೆ, ತಗೊಂಡ್ ಬಾ ಅಂತ ಹೇಳ್ತಾಳೆ ರೋಹಿಣಿ. ಸರಿನಕ್ಕ ಅಂತ ರಾಣಿ ಅಲ್ಲಿಂದ ಹೋಗ್ತಾಳೆ. ಆಂಟಿ ಕ್ಯಾಶಾ ಕಾರ್ಡಾ ಅಂತಾಳೆ ರೋಹಿಣಿ. ಆಗ ಶೀಲಾ, ಎರಡೂ ಇಲ್ಲ, ನೀನು ಕೊಡಬೇಕಾಗಿರೋ ದುಡ್ಡಿನಲ್ಲಿ ಇಡ್ಕೊ ಅಂತಾಳೆ. ಅಯ್ಯೋ ಆಂಟಿ, ನಾನು ನಿಮ್ಮ ಹತ್ರ ದುಡ್ಡು ತೊಗೊಂಡಿರೋದು ಮನೋಜಿಗೆ ಗೊತ್ತಿಲ್ಲ, ನಾನು ಏನಂತ ಹೇಳಿ ಅಂತಾಳೆ ರೋಹಿಣಿ. ಅದು ನಿನಗೆ ಸೇರಿದ್ದು, ನೀನು ಏನು ಬೇಕಾದರೂ ಹೇಳ್ಕೊ, ನಾನೇ ನಿನ್ನ ಹತ್ರ ಫ್ರೀಯಾಗಿ ಕೇಳ್ತಿದ್ದೀನಾ, ನಾನು ಕೊಟ್ಟಿರೋ ದುಡ್ಡಲ್ಲಿ ತಾನೇ ಇಟ್ಕೊ ಅಂತ ಹೇಳ್ತಿರೋದು ಅಂತಾರೆ ಶೀಲಾ. ಹೊರಗಡೆ ಕಾರಲ್ಲಿ ವೆಯ್ಟ್ ಮಾಡ್ತಿರ್ತೀನಿ, ಪ್ಯಾಕ್ ಮಾಡಿ ಕೊಟ್ಟು ಕಳಿಸ್ಬಿಡು ಅಂತ ಶೀಲಾ ಹೋಗ್ತಿರ್ತಾಳೆ. ಆಂಟಿ ತೊಗೊಂಡ್ರಾ ಅಂತಾನೆ ಮನೋಜ. ತೊಗೊಂಡ್ನಪ್ಪ, ನಾನು ಬಂದ ಕೆಲಸ ಆಯಿತು, ಬರ್ತೀನಿ ಅಂತ ಹೇಳಿ ಶೀಲಾ ಹೋಗ್ತಾರೆ. ರೋಹಿಣಿ ಬಿಲ್ ಕೊಟ್ರಾ ಅಂತ ಕೇಳ್ಕೊಂಡು ಬರ್ತಾನೆ ಮನೋಜ. ಕ್ಯಾಶ್ ತಂದಿಲ್ಲ, ಕಾರ್ಡ್ನು ಮರ್ತ್ಬಿಟ್ಟು ಬಂದಿದ್ದಾರೆ ಅಂತಾಳೆ ರೋಹಿಣಿ. ನನ್ನ ಅಕೌಂಟ್ಗೆ ಕಳಿಸ್ತೀನಿ ಅಂತ ಹೇಳಿದ್ದಾರೆ ಅಂತಾಳೆ. ನಿನ್ನ ಅಕೌಂಟ್ಗೆ ದುಡ್ಡು ಹಾಕ್ಲಿಲ್ಲ ಅಂದರೆ ನಾನು ಶ್ರುತಿಗೆ ಹೇಳಿ ಅವಳ ಹತ್ರ ದುಡ್ಡು ತೊಗೊಂಡ್ರಾಯ್ತು ಅಂತಾನೆ ಮನೋಜ. ಏ ಮನೋಜ್, ಹಾಗೇನಾದರೂ ಮಾಡಿಬಿಟ್ಟಿರಾ, ಆಮೇಲೆ ಎಲ್ಲೋ ಹೋಗಿ ಎಲ್ಲೋ ಮುಟ್ಟುತ್ತೆ, ಖಂಡಿತ ಅವರು ದುಡ್ಡು ಹಾಕ್ತೀನಿ ಅಂತ ಹೇಳಿದಾರಲ್ಲ, ಹಾಕ್ತಾರೆ ಬಿಡು ಅಂತಾಳೆ. ರಜಾ ಇದನ್ನ ಕಾರಲ್ಲಿ ತಗೊಂಡೋಗಿ ಇಟ್ಬಿಡು ಅಂತಾಳೆ. ನಂತರ ರೋಹಿಣಿ ಏನು ಮಾಡೋದು ಅಂತ ಯೋಚನೆ ಮಾಡ್ತಿರ್ತಾಳೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯ ಆಗುತ್ತೆ. ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.